ಕೆಪಿಸಿಸಿ ಭಾರತ್ ಜೋಡೋ ಸಭಾಂಗಣದಲ್ಲಿ ರಾಜೀವ್ ಗಾಂಧಿ ಯಾತ್ರಾ ಸಮಿತಿ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿರವರ ಜನ್ಮದಿನದ ಪ್ರಯುಕ್ತ ಆಗಸ್ಟ್ 9ರಿಂದ ಶ್ರೀ ಪೆರಂಬದೂರಿನಿಂದ ಆರಂಭವಾಗಿ 19ನೇ ಆಗಸ್ಟ್ 19ರಂದು ನವದೆಹಲಿಯಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ರಥಯಾತ್ರೆ ಸಮಾರೋಪಗೊಳ್ಳಲಿದೆ. ಇದರ ಕುರಿತು ಮಾಧ್ಯಮಗೋಷ್ಠಿ ಏರ್ಪಡಿಸಲಾಗಿತ್ತು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು, ಉಪಾಧ್ಯಕ್ಷರಾದ ಅಯ್ಯರ್, ಉಪಾಧ್ಯಕ್ಷರಾದ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪ್ಪನವರು ಭಾಗವಹಿಸಿದ್ದರು. ಅಧ್ಯಕ್ಷರಾದ ಆರ್ ದೊರೈ ಮಾತನಾಡಿ, ಕಳೆದ 33ನೇ ವರ್ಷಗಳಿಂದ ನಡೆಯುತ್ತಿರುವ ರಾಜೀವ್ ಜ್ಯೋತಿ ಸದ್ಭಾವನಾ ಯಾತ್ರೆಯು 9 ಆಗಸ್ಟ್ 2024ರಂದು ಶ್ರೀ ಪೆರಂಬದೂರಿನಿಂದ ಪ್ರಾರಂಭವಾಗಲಿದೆ. ಅಗಲಿದ ನಾಯಕ ಮಾಜಿ ಪ್ರಧಾನಿ ಶ್ರೀ ರಾಜೀವ್ ಗಾಂಧೀಜಿಯವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಆಗಸ್ಟ್ 19, 2024ರಂದು ನವದೆಹಲಿ ತಲುಪಲಿದೆ. 80ನೇ ಜನ್ಮವಾರ್ಷಿಕೋತ್ಸವವು ವಿವಿಧ ಪಟ್ಟಣಗಳಲ್ಲಿ ಹಾದು ಹೋಗುತ್ತದೆ. ಜ್ಯೋತಿಯನ್ನು ಗೌರವಾನ್ವಿತ ಟಿಎನ್ಸಿಸಿ ಅಧ್ಯಕ್ಷ ಕೆ ಸೆಲ್ವಪೆರುಂತಗೈ ಜಿ, ಸಿಎಎಲ್ ನಾಯಕ ರಾಜೇಶ್ ಮುರುಗಾನಂದಂ ಜಿ, ಟಿಎನ್ ಅಜೋಯ್ ಕುಮಾರ್ ಮತ್ತು ಪುದುಚೇರಿ ಅಧ್ಯಕ್ಷ ವಿ ಚೈತಲಿಂಗಂ ಜಿ ಅವರು ಉದ್ಘಾಟಿಸಲಿದ್ದಾರೆ. ಜೊತೆಗೆ ಗೌರವಾನ್ವಿತ ಕೆಎಚ್ ಮುನಿಯಪ್ಪ ಜಿ, ದಿನೇಶ್ ಗುಂಡೂರಾವ್ ಜಿ ಮತ್ತು ಎಲ್ಲ ಸಂಸದರು ಹಾಗೂ ಶಾಸಕರು ಶ್ರೀ ಪೆರಂಬದೂರಿನಲ್ಲಿ ಆಗಸ್ಟ್ 9, 2024ರಂದು ಬೆಳಗ್ಗೆ 9 ಗಂಟೆಗೆ ಕ್ವಿಟ್ ಇಂಡಿಯಾ ಚಳುವಳಿಯ ದಿನದಂದು ಭಯೋತ್ಪಾದನೆ ತೊರೆಯಿರಿ ಎಂಬ ಘೋಷಣೆಯೊಂದಿಗೆ 10ನೇ ಆಗಸ್ಟ್ 2024ರಂದು ಬೆಳಗ್ಗೆ 9 ಗಂಟೆಗೆ ಕೆಪಿಸಿಸಿ ಕ್ರೀನ್ ರಸ್ತೆಯಲ್ಲಿ ಕರ್ನಾಟಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು, ಗೃಹ ಸಚಿವ ಜಿ ಪರಮೇಶ್ವರ್ ಅವರು, ಸಾರಿಗೆ ಮತ್ತು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ, ವಸತಿ ಸಚಿವ ಬಿಝೆಡ್ ಜಮೀರ್ ಅಹಮದ್ ಖಾನ್, ಇಂಧನ ಸಚಿವ ಕೆಜೆ ಜಾರ್ಜ್, ಶಾಸಕ ಎಂ ಕೃಷ್ಣಪ್ಪ, ಪ್ರಿಯಾಂಕ್ ಖರ್ಗೆ, ಮಾಜಿ ಶಾಸಕಿ ಸೌಮ್ಯ ರೆಡ್ಡಿ, ಶಾಸಕ ಪ್ರಿಯಾ ಕೃಷ್ಣ, ಶಾಸಕ ಎಚ್ಆರ್ ಗವಿಯಪ್ಪ ಹಾಗೂ ಎಲ್ಲ ಶಾಸಕರು ಮತ್ತು ಕಾಂಗ್ರೆಸ್ ಮುಖಂಡರು ಭಾಗವಹಿಸಲಿದ್ದಾರೆ. ಜ್ಯೋತಿಯನ್ನು 19ನೇ ಆಗಸ್ಟ್ 2024ರಂದು ನವದೆಹಲಿ 24 ಅಕ್ಕರ್ ರಸ್ತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಶ್ರೀಮತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧೀಜಿ, ಅಜಯ್ ಮಾಕನ್, ರಣದೀಪ್ ಸಿಂಗ್ ಸುರ್ಜೇವಾಲಾ, ಪ್ರಿಯಾಂಕಾ ಗಾಂಧಿ ವಾದ್ರಾ, ಕೆಸಿ ವೇಣುಗೋಪಾಲ್, ಎಚ್ಕೆ ಪಾಟೀಲ್, ಬಿಕೆ ಹರಿಪ್ರಸಾದ್ ಮತ್ತು ಎಲ್ಲ ಸಂಸದರು, ಶಾಸಕರು ಹಾಗೂ ಎಲ್ಲ ನಾಯಕರು ಪಾಲ್ಗೊಳ್ಳಲಿದ್ದಾರೆ ಎಂದು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈರವರು, ಉಪಾಧ್ಯಕ್ಷರಾದ ಅಯ್ಯರ್, ಉಪಾಧ್ಯಕ್ಷರಾದ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸಪ್ಪರವರು ತಿಳಿಸಿದರು.
ಪ್ರತಿ ವರ್ಷದಾಗೆ ಈ ವರ್ಷವೂ 33ನೇ ವರ್ಷದ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಶ್ರೀಪೆರಂಬುದೂರಿಂದ ನ್ಯೂ ಡೆಲ್ಲಿ ಗಂಟ 6500 ಕಿಲೋಮೀಟ್ರು ಟ್ರಾವೆಲ್ ಮಾಡ್ತೀವಿ. ಇದು
ಕಾರ್ಯಕ್ರಮ ಎಲ್ಲಿ ಚಾಲನೆ ಆಗುತ್ತೆ?
ಶ್ರೀ ಪೆರಂಬದೂರು ರಾಜೀವ್ ಗಾಂಧಿ ಎಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಅಲ್ಲಿಂದ ಸ್ಟಾರ್ಟ್ ಮಾಡಿ ವೀರಭೂಮಿಗೆ ಹೋಗ್ತೀವಿ ಡೆಲ್ಲಿ. 9ನೇ ತಾರೀಕು ಬೆಳಿಗ್ಗೆ 8 ಗಂಟೆಗೆ ಶ್ರೀ ಪೆರಂಬದೂರಲ್ಲಿ ಸೆಲ್ವ ಪೆರುಂದರೈ TNCC president inaugurate ಮಾಡಿ ನಮ್ಮನ್ನು ಅಲ್ಲಿಂದ ಕಳಿಸ್ಕೊಡ್ತಾರೆ. ನಾವು ಅಲ್ಲಿಂದ ಬಂದು ಅತ್ತಿಬೆಲೆ ಬಾರ್ಡ್ರ್, ಹೊಸೂರು ಬಾರ್ಡ್ರ್ ಬಂದು ಬಾರ್ಡ್ರ್ ಹತ್ರ ನಮ್ಮ ಶಿವಣ್ಣ ಮತ್ತು RK Ramesh receive ಮಾಡ್ಕೊತಾರೆ. ಅಲ್ಲಿಂದ ಆಡುಗೋಡಿಗೆ ಬಂದು ಆಡುಗೋಡಿಯಲ್ಲಿ ನಮ್ಮ ರಾಮಲಿಂಗ ರೆಡ್ಡಿ ಸಾರು, ಮೋಹನ್ ಕೌನ್ಸಿಲರ್ ಮೋಹನ್ ಸಾರು ರಿಸೀವ್ ಮಾಡ್ಕೊಂಡು ಅಲ್ಲಿ ಉಳ್ಕೊಳ್ತಿರ್ತೀವಿ. 10ನೇ ತಾರೀಕು ಬೆಳಿಗ್ಗೆ KPCCಗೆ ಬರ್ತೀವಿ. 100 ಜನ ಭಾಗವಹಿಸ್ತಾ ಇದ್ದಾರೆ ಮೇಡಮ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
33ನೇ ವರ್ಷ ಇದು. ಸ್ಟಾರ್ಟ್ ಮಾಡಿ 33ನೇ ವರ್ಷ ಆಗಿದೆ ಈಗ.
ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಮಾಡ್ತಾ ಇರೋದು, ಈ ಟೆರರಿಸ್ಟ್ ಭಾರತ ದೇಶ ಶಾಂತಿಪ್ರಿಯ ದೇಶ, ಅದರಲ್ಲಿ ಈ ಥರ ಕೃತ್ಯ ಆಗಿ ಒಬ್ಬ ಲೀಡ್ರನ್ನ ಕಳ್ಕೊಂಡ್ವಿ. ನಮ್ಮ ದೇಶ ಬದುಕಿದ್ದಿದ್ರೆ ಇವತ್ತು ನಮ್ಮ ದೇಶನ ಭಾಳ ಉನ್ನತ ಸ್ಥಾನಕ್ಕಿದ್ರು. ಕಂಪ್ಯೂಟರ್ ಬಂದಿದ್ದು, ಇನ್ನೊಂದು ಬಂದಿದ್ದು ರಾಜೀವ್ ಗಾಂಧಿ ಕಾಲದಲ್ಲಿ. ಅವರು ಅವರು ಬಾಂಬ್ ಬ್ಲಾಸ್ಟ್ ಮಾಡಿ ಸಾಯಿಸಿದ್ದು ದೇಶನೇ ಹಿನ್ನಡೆ ಆಯಿತು. ಅವ್ರು ಬದುಕಿದ್ದಿದ್ರೆ ಎಷ್ಟೋ ದೇಶ ಇಂಪ್ರೂವ್ ಆಗ್ತಾಯಿತ್ತು ನಮ್ಮ ಭಾರತ ದೇಶ. ಆ ಅವೇರ್ನೆಸ್ ಮತ್ತೆ ಆಗಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ಜ್ಯೋತಿ ಯಾತ್ರೆ ಅಲ್ಲಿಂದ ತೊಗೊಂಡು ಶ್ರೀ ಪೆರಂಬೂರು ಚೆನ್ನೈನಿಂದ ತಗೊಂಡು ಡೆಲ್ಲಿವರೆಗೂ ಹೋಗ್ತಾ ಇದೀವಿ ಅಂದರೆ ಅವೇರ್ನೆಸ್ ಮತ್ತು ಇಂಥ ಕೃತ್ಯಗಳು ಆಗಬಾರ್ದು, ನಮ್ಮ ದೇಶ ಚೆನ್ನಾಗಿ ಆಗಬೇಕು ಅನ್ನೋ ಒಂದೇ ದೃಷ್ಟಿಯಿಂದ ನಾವೆಲ್ಲ ಸೇರಿಕೊಂಡು ಈ ಜ್ಯೋತಿ ಯಾತ್ರೆನ ಅವರ ಜೀವ ಇದುವರೆಗೂ ಇನ್ನೂ ಇದೆ ಅಂತ ತಿಳ್ಕೊಂಡು ನಮ್ಮ ಶಾಂತಿ ಆಗಲಿ, ಅವರ ಆಶೀರ್ವಾದ ಇರ್ತುತ್ತೆ ಅಂತ ಹೇಳ್ಬಿಟ್ಟು ಆ ಜ್ಯೋತಿ ಯಾತ್ರೆಯನ್ನು ತಗೊಂಡು ಅವೇರ್ನೆಸ್ ಕೊಡಲಿ ಅಂತ ದೇಶ ಸುತ್ತು ದೇಶ ಕಡೆ ಎಲ್ಲ ಹೋಗ್ತಾ ಇದ್ದೀವಿ.
ಸರ್, ನಾವು ರಾಜೀವ್ ಗಾಂಧಿ ಜ್ಯೋತಿ ಕಾರ್ಯಕ್ರಮನ ಪೆರಂಬೂರಿನಲ್ಲಿ TPCC ಅಧ್ಯಕ್ಷರಂತ ಅವರು ಬಂದಿದ್ದನ್ನು ಇನಾಗ್ರೇಷನ್ ಮಾಡ್ತಾರೆ. ನಮ್ಮ ಬೆಂಗಳೂರಿನ ನಮ್ಮ DK Suresh ಸರ್ನು ಅಲ್ಲಿ ನಮಗೆ ಇನಾಗ್ರೇಷನ್ ಮಾಡಿ ಕೊಡ್ತಾರೆ. ಅಲ್ಲಿಂದ ಬೆಂಗಳೂರಿಗೆ ನಾವು 10ನೇ ತಾರೀಕು 10 ಗಂಟೆಗೆ KPCC ಹತ್ರ DK Shivakumar ಸಾರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಘನ ಸರ್ಕಾರದ ವತಿಯಿಂದ ಅವರು ರಿಸೀವ್ ಮಾಡಿಕೊಳ್ತಾರೆ. ಅಲ್ಲಿಂದ ನಮ್ಮನ್ನು ಮತ್ತೆ ಕಳಿಸ್ಕೊಡ್ತಾ ಇದ್ದಾರೆ ಸರ್. ನಾವಿಲ್ಲಿಂದ ನೆಲಮಂಗಲ ಈ ಕಡೆಯಿಂದ ಹೋಗಿದ್ದೀನಿ, ಚಿತ್ರದುರ್ಗ, ರಾಯಚೂರು ಇಂದ ನಾವು ಗುಲ್ಬರ್ಗ ಆ್ಯಂಡ್ ಮಹಾರಾಷ್ಟ್ರ, ಅಲ್ಲಿಂದ ನಾವು ಡೆಲ್ಲಿ ಸೇರ್ಕೊಳ್ತೀವಿ ಸರ್.
ದಿವಂಗತ ರಾಜೀವ್ ಗಾಂಧಿಯವರು ಬಾಂಬ್ ಬ್ಲಾಸ್ಟಲ್ಲಿ ಶ್ರೀಪೆರಂಬತ್ತೂರಲ್ಲಿ 21ನೇ ತಾರೀಕು ಮೇ ತಿಂಗಳು ತೀರೋದ್ರು 91ರಲ್ಲಿ. ಅವ್ರು ತೀರೋದ್ಮೇಲೆ ನಾವು ಈ ಜ್ಯೋತಿ ಯಾತ್ರೆ ಯಾದಕ್ಕೋಸ್ಕರ ತಗೊಳ್ಬೇಕು, ಯಾರು ತಗೊಳ್ಳೋಕೆ ಹೇಳುದು ಅಂತ ಇಲ್ಲ. KPCC ಆದರ್ಶ ಮೇಲೆ ತಗೊಳ್ತಾ ಇದ್ದೀವಿ ನಾವು ಇದನ್ನು. ಇದನ್ನ ತಗೊಂಡೋಗೋದು ಏನಂತ ಹೇಳಿದ್ರೆ, ನಾವು ಪೊಲೀಸ್ಗೆ ಅವೇರ್ನೆಸ್ ಬೇಕು. ನಮ್ಮ ಮನೆ ಪಕ್ಕದಲ್ಲಿ ಯಾರಿದ್ದಾರೆ ಯಾರು ಗೊತ್ತಿರಲ್ಲ, ಅವ್ರು ಏನು ಮಾಡ್ತಾರೆ ಗೊತ್ತಿರಲ್ಲ. ಟೆರರಿಸಮಲ್ಲಿ ಉಗ್ರಗಾಮಿಗಳಾಗ್ತಾ ಇರ್ತಾರೆ, ಭಯೋತ್ಪಾದನೆ ನಡೀತಾ ಇದೆ. ಅದು ನಡೀಬಾರ್ದು ಉದ್ದೇಶ ಈ ಥರ ತಗೊಂಡು ಹೋಗ್ತಾ ಇರ್ತೀವಿ. ಈ ಜ್ಯೋತಿ ಯಾತ್ರೆಗೆ SS Prakasam ಅವ್ರ ನೇತೃತ್ವದಲ್ಲಿ ಹೋಗ್ತಾ ಇದ್ದಿದ್ದು, ಇವಾಗ SS Prakasam ತೀರೋದ ಮೇಲೆ ದೊರೆಯವರು ಇದನ್ನು ಚೇರ್ಮನ್ ಆಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ವೈಸ್ ಪ್ರೆಸಿಡೆಂಟ್ ಆಗಿ ರಾಜಣ್ಣ ಅವರಿದ್ದಾರೆ, ಇಲ್ಲಿ ಶ್ರೀನಿವಾಸಪ್ಪ ಇದ್ದಾರೆ. ನಾವೆಲ್ಲ ಯಾತಕ್ಕೋಸ್ಕರ ಮಾಡ್ತೀವಿ ಅಂತ ಹೇಳಿದ್ರೆ, ಶ್ರೀಪೆರಂಬುತ್ತೂರಿಂದ ಈ ಜ್ಯೋತಿ Quit India Movement Day, Quit India Movement Day, ನಾವು ಕ್ವಿಟ್ ಟೆರರಿಸಮ್ ಇಂದ ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಈ ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದನೆ ನಡಿಬಾರ್ದು. ಒಂಬತ್ತು ಸ್ಟೇಟ್ ಹೋಗ್ತಾ ಇರ್ತೀವಿ. ಒಂಬತ್ತು ಸ್ಟೇಟ್ ಹೋಗಿ ಅಲ್ಲಿಂದ ವೀರಭೂಮಿಲಿ ತೊಗೊಂಡೋಗಿ ಈ ಜ್ಯೋತಿನ ಇಟ್ಬಿಟ್ಟು ಈ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಡೋಕ್ಕೆ ನಾವು ಸಿದ್ಧವಾಗಿರ್ತೀವಿ. ಈ ದೇಶವನ್ನು ಕಾಪಾಡೋಕ್ಕೆ ಯುವಕರಿಗೆ 18 ವಯಸ್ಸಲ್ಲಿ ಮತದಾನ ಮಾಡುವ ಹಕ್ಕನ್ನು ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರು. ಇವತ್ತು ಕಂಪ್ಯೂಟರ್ ನೋಡಿದ್ರೆ ಎಲ್ಲ ರಾಜೀವ್ ಗಾಂಧಿ, ಮೊಬೈಲ್ ಫೋನ್ ಮುಟ್ಟಿದ್ರೆ ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ಯಾವ್ದು ನೋಡಿದ್ರು ರಾಜೀವ್ ಗಾಂಧಿ ಹೆಸರೇ ಇರಬೇಕೇ ಹೊರತು ಬೇರೆ ಯಾವುದೂ ಇಲ್ಲ. ಈ ದೇಶದಲ್ಲಿ ಇದೆಲ್ಲ ಬರುವಾಗ ನಿಮಗೆಲ್ಲ ಗೊತ್ತಿದೆ, ರಾಜೀವ್ ಗಾಂಧಿ ಇದನ್ನ ತೊಗೊಂಡು ಬರುವಾಗ ಬೇಡ ಅಂತ ಅಪೋಸ್ ಮಾಡಿದವರು ಇದ್ದಾರೆ ತುಂಬ. ಅಪೋಸ್ ಮಾಡಿದ್ರು ಇದನ್ನ ರಾಜೀವ್ ಗಾಂಧಿ ಅವರು ಮಾಡಿದ್ದನ್ನ ಯಾರು ಮರೆಯೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ತಂತ್ರಜ್ಞಾನ ಬಂದಿದ್ದು ಹೇಳಿದ್ರೆ ಇವತ್ತು ರಾಜೀವ್ ಗಾಂಧಿಯಿಂದ ಬಂದಿದೆ. ಆ ರಾಜೀವ್ ಗಾಂಧಿ ಹೆಸರಲ್ಲಿ 33 ವರ್ಷದಿಂದ, ಕಳೆದ 33 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಮಾಡಬೇಕಂತ ಹೇಳಿದ್ರೆ ಉದ್ದೇಶ ಏನಂತ ಹೇಳಿದ್ರೆ ಅವೇರ್ನೆಸ್ ಪ್ರೋಗ್ರಾಮ್ ಎಲ್ರಿಗೂ ತಿಳಿಸ್ಬೇಕು. ಇದು ದೇಶದಲ್ಲಿ ಉಗ್ರಗಾಮಿಗಳಿರಬಾರ್ದು, ಈ ದೇಶದಲ್ಲಿ ಭಯೋತ್ಪಾದನೆ ನಡಿಬಾರ್ದು, ಈ ದೇಶಕ್ಕೋಸ್ಕರ ಪ್ರಾಣವನ್ನು ಕೊಟ್ಟಿದ್ದು ನಮ್ಮ ರಾಜೀವ್ ಗಾಂಧಿ ಅವರು. ದಿವಂಗತ ರಾಜೀವ್ ಗಾಂಧಿ ಅವರು ಪ್ರಧಾನಿ ಆಗಿದ್ರೂ ಈ ದೇಶದಲ್ಲಿ ಜನರ ಪರವಾಗಿ ಇದ್ದ ಸರ್ಕಾರ ಇತ್ತು. ಆ ಸರ್ಕಾರದಲ್ಲಿ ಅವರು ಮಾಡಿಕೊಟ್ಟ ಕೊಡುಗೆಗಳು ಎಷ್ಟೋ ಇದೆ, ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಮಹಿಳೆಯರಿಗೆ 50% ಬಂದಿದೆ ಅಂತ ಹೇಳಿದ್ರೆ ಅದು ರಾಜೀವ್ ಗಾಂಧಿ ಕೊಟ್ಟಿದ್ದು. ಇದೆಲ್ಲ ಕೊಟ್ಟಿದ್ದು ರಾಜೀವ್ ಗಾಂಧಿ ಅವರ ಹೆಸರಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ನಾವು ಕಳೆದ 33 ವರ್ಷದಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ಇವಾಗೂ 9ನೇ ತಾರೀಕು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ದಿವಸ ಶ್ರೀಪೆರಂಬೂರಿಂದ ಹೊರಟು ನಾವು ತಮಿಳುನಾಡಲ್ಲಿ ಬಂದು ಕರ್ನಾಟಕದಲ್ಲಿ 4 ದಿವಸ ಹೋಗಿ, ಕರ್ನಾಟಕದಿಂದ ಒಂಬತ್ತು ಸ್ಟೇಟಿಗೆ ಹೋಗಿ ನಾವು ಈ ಜ್ಯೋತಿ ಯಾತ್ರನ ವೀರಭೂಮಿಯಲ್ಲಿ ಸಮರ್ಪಣೆ ಮಾಡ್ತೀವಿ.